ಎಲ್ರಿಗೂ ನಮಸ್ಕಾರ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಸೊ ಇವತ್ತು ನಾನು ಕಿಚನಲ್ಲಿ ಇದ್ದೀನಿ, ಒಂದು ಸಿಂಪಲ್ ರೆಸಿಪಿನ ಮಾಡೋಣ ಅಂತ ಅನ್ಕೊಂಡಿದ್ದೀನಿ. ನೀವೆಲ್ಲರೂ ನಿಂಬೆಹಣ್ಣಿನ ಚಿತ್ರಾನ್ನ, ಎಳ್ಳಿಕಾಯಿ ಚಿತ್ರಾನ್ನ, ಟೊಮೆಟೊ ಚಿತ್ರಾನ್ನ ಮತ್ತು ಹುಣಸೆಹಣ್ಣಿನ ಚಿತ್ರಾನ್ನ ಕೂಡ ತಿಂದಿರ್ತೀರ. ಸೊ ಇವತ್ತು ನಾನು ಮಾಡ್ತಿರೋದು ಸ್ಪೆಷಲ್ ಚಿತ್ರಾನ್ನ. ಸೊ ಅದಕ್ಕೆ ಏನೇನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕು, ಯಾವ ರೀತಿ ಮಾಡೋದು ಅಂತ ತೋರಿಸ್ತೀನಿ. ಸೊ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಯಾರೆಲ್ಲ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ನೀವಿಲ್ಲಿ ನೋಡ್ತಾ ಇರ್ಬೋದು, ಇವಾಗ ನಾನು ಆಲ್ರೆಡಿ ಏನೇನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ಎತ್ತಿಟ್ಕೊಂಡಿದ್ದೀನಿ. ಸೊ ಕರ್ಬೇವಿನ ಚಿತ್ರಾನ್ನ ಅಂದಮೇಲೆ ಕರ್ಬೇವಿನ ಸೊಪ್ಪು ಇರಲೇಬೇಕಲ್ವಾ? ಸೊ ಕರ್ಬೇವಿನ ಸೊಪ್ಪು, ಸೊ ನಾನು ಇಷ್ಟು ಕರ್ಬೇವಿನ ಸೊಪ್ಪನ್ನ ಎತ್ತಿಟ್ಕೊಂಡಿದ್ದೀನಿ, ನೋಡ್ತಾ ಇರ್ಬೋದು. ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಕೊತ್ತಂಬರಿ ಸೊಪ್ಪು ನೀವು ಜಾಸ್ತಿ ಬೇಕಂದರೆ ಜಾಸ್ತಿ ಕೂಡ ಹಾಕೋಬೋದು. ಸ್ವಲ್ಪ ಮೆಣಸು ಎತ್ಕೊಂಡಿದ್ದೀನಿ, ಮತ್ತು ಸ್ವಲ್ಪ ಉದ್ದಿನ ಬೇಳೆ, 3 ಹಸಿರು ಮೆಣಸಿನ್ಕಾಯಿ, 4 ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಹಸಿರು ಮೆಣಸಿನ್ಕಾಯಿ ನಿಮ್ಗೆ ಏನಾದರೂ ಖಾರ ಜಾಸ್ತಿ ಬೇಕು ಅಂದರೆ ಇನ್ನೂ ಸ್ವಲ್ಪ ತೊಗೋಬೋದು. ಮತ್ತು ಈರುಳ್ಳಿನ ಈ ಥರ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಇದಿಷ್ಟು ಇಂಗ್ರೀಡಿಯೆಂಟ್ಸ್ನ ಇವಾಗ ಗ್ರೈಂಡ್ ಮಾಡ್ಕೋಬೇಕು, ಈರುಳ್ಳಿನ ಬಿಟ್ಬಿಟ್ಟು. ಸೊ ತೋರಿಸ್ತೀನಿ ಬನ್ನಿ. ಮುಂಚೆನೇ ಹೇಳ್ದಾಗೆ ಇದಿಷ್ಟನ್ನು ಗ್ರೈಂಡ್ ಮಾಡ್ಕೊತೀನಿ. ಈರುಳ್ಳಿ ಒಂದು ಬಿಟ್ಬಿಟ್ಟು ಕರಿಬೇವು ಮತ್ತು ಕೊತ್ತಂಬರಿ, ಹಸಿರು ಮೆಣಸಿನ್ಕಾಯಿ, ಬೆಳ್ಳುಳ್ಳಿ ಮತ್ತು ಮೆಣಸು. ಮೆಣಸು ಒಂದು 8ರಿಂದ 10 ಕಾಳು ಮೆಣಸು ತಗೊಂಡಿದ್ದೀನಿ, ಕಾಳು ಮೆಣಸು. ಸೊ ಇದಿಷ್ಟನ್ನು ಇವಾಗ ಗ್ರೈಂಡ್ ಮಾಡ್ಕೊತೀನಿ. ಸೊ ಫೈನಲಿ ಇದನ್ನ ಗ್ರೈಂಡ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಫಸ್ಟ್ ಹಂಗೆ ಸ್ವಲ್ಪ ಗ್ರೈಂಡ್ ಮಾಡಿದಾಗ ಪುಡಿ ಪುಡಿ ಥರ ಬರುತ್ತೆ. ಆಮೇಲೆ ಅದಕ್ಕೊಂದು ಸ್ವಲ್ಪ ಚಿಟ್ಕಿ ನೀರು ಹಾಕ್ಬಿಟ್ಟು ಫುಲ್ ನೀರು ನೀರು ಥರ ಮಾಡ್ಕೊಬಿಡಿ. ಸ್ವಲ್ಪ ಈ ಕಾಣಿಸ್ತಾ ಇರ್ಬೋದು ನಿಮಗೆ, ಇಲ್ಲಾಂದ್ರೆ ಅಲ್ಲಿ ಹಾಕೋವಾಗ ನಾನು ತೋರಿಸ್ತೀನಿ. ಸೊ ಇದನ್ನ ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟ್ ಏನು ಮಾಡಬೇಕು ಅಂತ ಹೇಳಿ ತೋರಿಸ್ತೀನಿ ಬನ್ನಿ. ಸೊ ಇಲ್ಲಿ ಒಂದು ಪ್ಯಾನ್ ಇಟ್ಕೊಂಡಿದ್ದೀನಿ. ಇದಕ್ಕೆ ಇವಾಗ ಒಂದು 4 ಟೇಬಲ್ ಸ್ಪೂನಷ್ಟು, 3ರಿಂದ 4 ಟೇಬಲ್ ಸ್ಪೂನಷ್ಟು ಆಯಿಲ್ ಹಾಕ್ತೀನಿ. ಆಯಿಲ್ ಹಾಕಿದಷ್ಟು ಚೆನ್ನಾಗಿರುತ್ತೆ, ಅದಕ್ಕೋಸ್ಕರ ಜಾಸ್ತಿ ಆಯಿಲ್ ಹಾಕಿದ್ರೆ ಚೆನ್ನಾಗಿರುತ್ತೆ, ಅದಕ್ಕೋಸ್ಕರ ಹಾಕ್ತೀನಿ. ಅದಾದಮೇಲೆ ಸ್ವಲ್ಪ ಕಾಯ್ದಾದ್ಮೇಲೆ ಸಾಸಿವೆ ಹಾಕ್ಕೊತೀನಿ. ಸಾಸಿವೆ ಸಿಡಿದ್ಮೇಲೆ ಉದ್ದಿನಬೇಳೆ ಹಾಕೊತೀನಿ. ಉದ್ದಿನಬೇಳೆ ಬೇಕಾದವರು ಹಾಕೋಬೋದು, ಬೇಡ ಅಂದರೆ ಸ್ಕಿಪ್ ಮಾಡ್ಕೊಳ್ಳಿ. ಯಾಕಂದರೆ ಚಿಕ್ಕ ಮಕ್ಕಳಿದ್ರೆ ಉದ್ದಿನಬೇಳೆ ಅಥವಾ ಈ ಥರದ್ದು ಏನಾದ್ರು ಬಾಯಿಗೆ ಸಿಗ್ತಾ ಇದ್ರೆ ಒಬ್ಬೊಬ್ರು ತಿನ್ನಲ್ಲ, ಅದಕ್ಕೋಸ್ಕರ ಉದ್ದಿನಬೇಳೆ ಬೇಡ ಅಂದವರು ಸ್ಕಿಪ್ ಮಾಡ್ಕೊಳ್ಳಿ, ಇಲ್ಲ ಅಂದರೆ ಹಾಕಿದ್ರೆ ಚೆನ್ನಾಗಿರುತ್ತೆ. ಇದು ಉದ್ದಿನಬೇಳೆ ಸ್ವಲ್ಪ ಗೋಲ್ಡನ್ ಬ್ರೌನ್ ಕಲರ್ ಬಂದಾದ್ಮೇಲೆ ಅದಕ್ಕೆ ಈರುಳ್ಳಿನ ಆ್ಯಡ್ ಮಾಡಬೇಕು. ಇವಾಗ ಈರುಳ್ಳಿ ಹಾಕ್ತಾ ಇದ್ದೀನಿ. ನಾನಿಲ್ಲಿ ಚಿಕ್ಕ ಚಿಕ್ಕದು 2 ಈರುಳ್ಳಿ ತಗೊಂಡಿದ್ದೀನಿ.
ನೀಟಾಗಿ ಫ್ರೈ ಮಾಡ್ಕೋಬೇಕು. ಇವಾಗ ಅದು ಫ್ರೈ ಆಗಿದೆ. ಈರುಳ್ಳಿ ಗೋಲ್ಡನ್ ಬ್ರೌನ್ ಕಲರ್ ಬರೋವರೆಗೂ ನೋಡ್ತಾ ತೋರಿಸ್ತೀನಿ. ಸೊ ಇದು ಫ್ರೈ ಆಗಿದೆ. ಇವಾಗ ಇದಕ್ಕೆ ನಾನು ಏನು ಇದು ರುಬ್ಬಿಟ್ಕೊಂಡಿದ್ನಲ್ಲ ಮಸಾಲೆ, ಅದನ್ನ ಹಾಕ್ತೀನಿ. ಇದನ್ನ ನೀಟಾಗಿ ಇದರಲ್ಲಿ ಫ್ರೈ ಮಾಡ್ಕೋಬೇಕು. ಕರ್ಬೇವು, ಕೊತ್ತಂಬರಿ ಎಲ್ಲ ನಾವು ಹಸಿದೇ ಹಾಕಿರೋದ್ರಿಂದ ಅದ್ರ ಸ್ಮೆಲ್ ಹಂಗೆ ಇರುತ್ತೆ. ಸೊ ಸ್ಮೆಲ್ ಎಲ್ಲ ಹೋಗೋವರೆಗೂ ನೀಟಾಗಿ ಲೋ ಫ್ಲೇಮಲ್ಲಿ ಇಟ್ಬಿಟ್ಟು ಫ್ರೈ ಮಾಡ್ಕೊಳ್ಳಿ. ಇದಕ್ಕೆ ಸ್ವಲ್ಪನೇ ಸ್ವಲ್ಪ ಚಿಟಕಿ ಅರ್ಶಿನದ ಪುಡಿ ಹಾಕ್ತೀನಿ, ಚೂರೇ ಚೂರಿ ಹಾಕಿ ಮತ್ತೆ ಫ್ರೈ ಮಾಡಿ. ಅಲ್ಲ ಅಂದ್ರೆ ಸಾರಿ, ಇವಾಗ ಮಸಾಲೆ ಹಾಕಿದ್ದೆ, ಅದಾದ್ಮೇಲೆ ಅರ್ಶಿನದ ಪುಡಿ ಹಾಕ್ದೆ. ಇವಾಗ ಅದನ್ನ ನೀಟಾಗಿ ಲೋ ಫ್ಲೇಮಲ್ಲಿ ಇಟ್ಟು ಫ್ರೈ ಮಾಡ್ತಾ ಇದ್ದೀನಿ ನಾನು. ಯಾಕೆಂದ್ರೆ ಆ ಕರ್ಬೇವ್ದು ಹಸಿ ಸ್ಮೆಲ್ ಎಲ್ಲ ಇರುತ್ತಲ್ಲ, ಅದೆಲ್ಲ ಹೋಗ್ಬೇಕು ನೀಟಾಗಿ, ಅದಕ್ಕೋಸ್ಕರ. ನೀರು ಏನು ಹಾಕ್ಬೇಡಿ, ಯಾಕಂದ್ರೆ ನಾವು ಅದು ಕರ್ಬೇವು ಎಲ್ಲ ಗ್ರೈಂಡ್ ಮಾಡ್ಕೊಳ್ಳೋವಾಗ, ರುಬ್ಕೊಳ್ಳೋವಾಗ ಸ್ವಲ್ಪ ಹಾಕೊಂಡಿರ್ತೀವಲ್ಲ, ಸೊ ಆ ನೀರಿನ ಅಂಶ ಕೂಡ ಈ ಒಗ್ಗರಣೆಯಲ್ಲಿ ಬೇಯೋವಾಗ ಡ್ರೈ ಆಗ್ಬೇಕು. ಸೊ ಅಲ್ಲಿವರೆಗೂ ಫ್ರೈ ಮಾಡಿ. ಚಿತ್ರಾನ್ನಕ್ಕೆ ಮೇನ್ ಬೇಕಾಗಿರೋದು ರೈಸ್. ರೈಸ್ ಕೂಡ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಸೊ ನೀವು ನೋಡ್ತಾ ಇರ್ಬೋದು, ಈ ಕಪ್ಪಲ್ಲಿ ಅರ್ಧ ಕಪ್ಪಷ್ಟು ರೈಸ್ನ ಸ್ವಲ್ಪ ಹೊತ್ತು ನೆನೆಸ್ಬಿಟ್ಟು ಚಿತ್ರಾನ್ನಕ್ಕೆ ಬೇಕಾಗಿರೋ ಥರನೇ ಈ ಥರ ಬಿಡಿ ಬಿಡಿಯಾಗಿ ಮಾಡಿಟ್ಕೊಂಡಿದ್ದೀನಿ. ಸೊ ಮೇನ್ ಇಂಗ್ರೀಡಿಯೆಂಟೇ ಮರ್ತೋಗ್ಬಿಡುತ್ತೆ, ಏನಂದ್ರೆ ಸಾಲ್ಟ್. ಸೊ ಸಾಲ್ಟ್ ಕೂಡ ಸ್ವಲ್ಪ ಇವಾಗ ಹಾಕೊಂತೀನಿ, ಆಮೇಲೆ ಮಿಕ್ಸ್ ಮಾಡ್ಕೊಂತೀನಲ್ಲ ಅವಾಗ ನೋಡ್ಬಿಟ್ಟು ಹಾಕೊಂತೀನಿ ರುಚಿಗೆ ಎಷ್ಟು ಬೇಕು ಅಂತ ನೋಡಿ. ಸೊ ಈಗ ಗೊಜ್ಜು ಕೂಡ ರೆಡಿ ಆಗಿದೆ, ರೈಸು ಕೂಡ ರೆಡಿ ಆಗಿದೆ. ಫೈನಲ್ ಆಗಿ ಕಲಸಿ ಎಲ್ಲ ರೆಡಿ ಆದ್ಮೇಲೆ ಹೆಂಗಿರುತ್ತೆ ಅಂತ ಟೇಸ್ಟ್ ಮಾಡಿ ತೋರಿಸ್ತೀನಿ. ಅಲ್ಲಿವರೆಗೂ ಸ್ಟೇ ಟ್ಯೂನ್. ಸೊ ಫೈನಲಿ ಗೊಜ್ಜು ರೆಡಿ ಆಗಿದೆ, ನೀವು ನೋಡ್ತಾ ಇರ್ಬೋದು. ಸೊ ಹಸಿ ವಾಸನೆ ಎಲ್ಲ ಹೋಗಿದೆ, ಏನೋ ಒಂಥರ ಡಿಫ್ರೆಂಟ್ ಸ್ಮೆಲ್ ಬರ್ತಿದೆ. ಸೊ ಇವಾಗ ನಾನು ಏನು ರೈಸ್ ರೆಡಿ ಮಾಡಿ ಇಟ್ಕೊಂಡಿದ್ನಲ್ಲ ಅದನ್ನ ಇದಕ್ಕೆ ಮಿಕ್ಸ್ ಮಾಡ್ತೀನಿ. ಸೊ ನೋಡ್ತಾ ಇರ್ಬೋದು, ಇವಾಗ ಕಲ್ಸಿದೀನಿ. ಸೊ ಟೇಸ್ಟ್ ಕೂಡ ಮಾಡಿ ತೋರಿಸ್ತೀನಿ ನಿಮಗೆ. ಅಂಡ್ ಒನ್ ಮೋರ್ ಥಿಂಗ್, ಇನ್ನೊಂದು ಏನು ಹೇಳ್ಬೇಕಂದ್ರೆ, ತಿನ್ನಲ್ಲ ಈ ಪಲ್ಯ ಮತ್ತೆ ಸಾಂಬಾರಲ್ಲಿ ಯಾವ್ದ್ರಲ್ಲೇ ಹಾಕಿರ್ಲಿ, ಚಿತ್ರಾನ್ನದಲ್ಲಿ ಹಾಕಿರ್ಲಿ, ಎತ್ತಿಟ್ಬಿಟ್ಟೆ ತಿನ್ನೋದು. ಬಟ್ ನನ್ನ ಬೇಬಿಗೆ ಮಾತ್ರ ನಾನು ಆ ಥರ ಕಲ್ಸಿಲ್ಲ. ಚಿತ್ರಾನ್ನದಲ್ಲಿ ಎಲ್ಲೇ ಕರ್ಬೇವಿನ ಸೊಪ್ಪು ಸಿಕ್ಕಿದ್ರು ಅವಳು ಡೆಫಿನೆಟ್ಲಿ ಮಿಸ್ ಮಾಡಲ್ಲ, ತಿಂತಾಳೆ. ನಾನೇನಾದ್ರೂ ಮಿಸ್ ಆಗಿ ಎತ್ತಿಟ್ಟಿದ್ರು ಕೂಡ ನನಗೆ ಮಾತ್ರ ಹೇಳ್ತೀಯ, ನೀನ್ ಮಾತ್ರ ತಿನ್ನಲ್ಲ ಅಂತ ಕೂಡ ಹೇಳ್ತಾಳೆ. ಬಟ್ ನಂಗೆ ಅದೇನೋ ಇಷ್ಟನೇ ಆಗಲ್ಲ, ಬಟ್ ಅವಳು ಮಾತ್ರ ತಿಂತಾಳೆ. ಡೆಫಿನೆಟ್ಲಿ ಯಾರೆಲ್ಲ ಕರಿಬೇವಿನ ಸೊಪ್ಪು ಈ ಥರ ಎಲ್ಲ ತಿನ್ನಲ್ಲ, ಈ ಥರ ಚಿತ್ರಾನ್ನ ಮಾಡಿಕೊಂಡು ತಿನ್ನಿ. ಕಣ್ಣಿಗೂ ಕೂಡ ಒಳ್ಳೇದು, ಮತ್ತು ಕೂದಲಿಗೂ ಕೂಡ ಒಳ್ಳೇದು. ಕೂದಲು ಚೆನ್ನಾಗಿ ಬೆಳೆಯುತ್ತೆ, ಕಪ್ಪಗಿರುತ್ತೆ, ಕಪ್ಪಗಾಗುತ್ತೆ. ಸೊ ಯಾರೆಲ್ಲ ಕರ್ಬೇವಿನ ಸೊಪ್ಪು ಹಾಗೆ ತಿನ್ನಕ್ಕೆ ಇಷ್ಟಪಡಲ್ಲ ಅವರು ಈ ಥರ ಅಟ್ಲೀಸ್ಟ್ ವೀಕ್ಲಿ ಒನ್ಸು ಈ ಥರ ಚಿತ್ರಾನ್ನ ಮಾಡ್ಕೊಂಡು ತಿಂದರೆ ಡೆಫಿನೆಟ್ಲಿ ಎಲ್ರಿಗೂ ಲೈಕ್ ಆಗುತ್ತೆ, ಇಷ್ಟಪಟ್ಟೇ ಪಡ್ತೀರಾ. ನನಗೆ ಸಖತ್ ಇಷ್ಟ ಆಯ್ತು ಇದು. ನಂಗೆ ಗೊತ್ತಿರಲಿಲ್ಲ ಇಷ್ಟು ಚೆನ್ನಾಗಿರುತ್ತೆ. ಯಾಕೆಂದ್ರೆ ಕರ್ಬೇವಿನ ಸೊಪ್ಪು ತಿಂದಾಗ ಆಲ್ಮೋಸ್ಟ್ ಏನಾಗುತ್ತೆ ಅಂದ್ರೆ ಸ್ವಲ್ಪ ಅದೇ ತರ ಸ್ಮೆಲ್ ಬರ್ತಿರುತ್ತೆ, ತಿನ್ನಕ್ಕೆಲ್ಲ ಅಷ್ಟು ಇಷ್ಟಪಡಲ್ಲ. ಬಟ್ ಚಿತ್ರಾನ್ನದಲ್ಲಿ ಮಾಡ್ಕೊಂಡು ತಿಂದ್ರೆ ಡೆಫಿನೆಟ್ಲಿ ಇದು ಕರ್ಬೇವಿನ ಸೊಪ್ಪಿನ ಚಿತ್ರಾನ್ನ ಅಂತ ನಿಮ್ಗೆ ಅನ್ಸೋದೇ ಇಲ್ಲ, ಅಷ್ಟು ಚೆನ್ನಾಗಿದೆ ಟೇಸ್ಟು. ಇವಾಗ ಒಂದು ಪ್ಲೇಟಿಗೆ ಹಾಕಿ ಸರ್ವ್ ಮಾಡಿ ಟೇಸ್ಟ್ ಹೆಂಗಿದೆ ಅಂತ ಹೇಳ್ಬಿಟ್ಟು ಹೇಳ್ತೀನಿ. ಸೊ ಫೈನಲಿ ರೆಡಿ ಆಗಿದೆ. ಇವಾಗ ಟೇಸ್ಟ್ ಮಾಡ್ತಾ ಇದ್ದೀನಿ ನಾನು. ನಿಮ್ಮ ಮುಂದೆನೇ ಟೇಸ್ಟ್ ಮಾಡಿ ಹೇಳ್ತೀನಿ ಹೆಂಗಿದೆ ಅಂತ. ನಿಜವಾಗ್ಲೂ ಸಖತ್ ಚೆನ್ನಾಗಿದೆ. ಸ್ವಲ್ಪ ಹುಳಿ ಏನಾದರೂ ಬೇಕು ನಿಮಗೆ ಅಂತ, ಹುಳಿ ಏನು ಬೇಕಾಗಲ್ಲ ಅನ್ಸುತ್ತೆ, ಬಟ್ ಅಕಸ್ಮಾತ್ ನಿಮಗೆ ಏನಾದರೂ ಸ್ವಲ್ಪ ಹುಳಿ ಬೇಕು ಅಂದರೆ ಸ್ವಲ್ಪ ಲೆಮನ್ ಸ್ಕ್ವೀಸ್ ಮಾಡ್ಕೋಬೋದು. ಒಂಚೂರು ಕರ್ಬೇವಿನ ಸೊಪ್ಪಿನ ಚಿತ್ರಾನ್ನ ತಿಂತಾ ಇದ್ದೀನಿ ಅಂತ ಡೆಫಿನೆಟ್ಲಿ ನನಗಂತೂ ಅನ್ನಿಸ್ತಾ ಇಲ್ಲ, ಯಾಕೆಂದರೆ ನಾನು ಕರ್ಬೇವಿನ ಸೊಪ್ಪು ಅಷ್ಟು ಇಷ್ಟಪಡಲ್ಲ, ತಿನ್ನೋದು ಇಲ್ಲ ನಾನು. ಬಟ್ ನನಗೆ ಇಷ್ಟ ಆಯಿತು. ಸೊ ನೀವು ಕೂಡ ಇದನ್ನ ಮನೆಯಲ್ಲಿ ಟ್ರೈ ಮಾಡಿ. ಏನು ಜಾಸ್ತಿ ಐಟಮ್ಸ್ ಅಂದರೆ ಇಂಗ್ರೀಡಿಯೆಂಟ್ಸ್ ಬೇಕಾಗಿಲ್ಲ. ಸ್ವಲ್ಪ ಕರ್ಬೇವಿನ ಸೊಪ್ಪು, ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಮೆಣಸು ಇದ್ರೆ ಸಾಕು. ಖಾರನ ನೋಡ್ಕೊಂಡು ಹಾಕೊಳ್ಳಿ, ಯಾಕೆಂದ್ರೆ ಮೆಣಸು ಕೂಡ ಹಾಕಿರ್ತೀವಲ್ಲ, ಮೆಣಸು ಖಾರ ಇರುತ್ತೆ. ಹಂಗಾಗಿ ಸೊ ನಾನು 3 ಹಸಿರು ಮೆಣಸಿನ್ಕಾಯಿ ತಗೊಂಡಿದ್ದೆ, ಖಾರ ಕರೆಕ್ಟ್ ಆಗಿದೆ, ಸಾಕು ಇಷ್ಟು ಖಾರ ಇದ್ರೆ. ಸೊ ಇದನ್ನ ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಹಾಗೆ ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ and don't forget to subscribe to my channel. Next ಇನ್ನೊಂದು ಹೊಸ ವಿಡಿಯೋ ಅಥವಾ ಹೊಸ ವ್ಲಾಗ್ ಜೊತೆ ನಿಮಗೆ ಸಿಗ್ತೀನಿ. Until then keep watching and keep supporting me. Thanks for watching this video. Bye, take care.